ಮಿಸ್ಟರ್ ರವೀಂದ್ರ ಅವರೇ, ನಿಮಗೆ ರೈತರ ಬಗ್ಗೆ ಕಾಳಜಿ ಇಲ್ಲ, ಬರೀ ರಾಜಕೀಯ ಮಾಡೋದೇ ನಿಮ್ಮದು ಉದ್ದೇಶ. ಅವರು ಇಡೀ ಕೋಮುವಾದಿ ಪಕ್ಷ BJP ಇಡೀ ದೇಶವನ್ನು ಅತ್ತೂರಿಸುತ್ತೆ ಅಂತ ಹೇಳ್ತಿದ್ರಲ್ಲ ಮಾನ್ಯ Kumaraswamy ಅವರು, ಇವತ್ತು ಅಂಥದ್ದೇ ಪಕ್ಷವನ್ನು ಅಪ್ಕೊಂಡು ತಪ್ಕೊಂಡಿದ್ದಾರಲ್ಲ. ಕಾಂಗ್ರೆಸ್ ಪಕ್ಷವನ್ನು ಬೈಬೇಕು, ನರೇಂದ್ರ ಸ್ವಾಮಿಯವ್ರನ್ನ ಬೈಬೇಕು, ಗಣಿಗರವಿಯನ್ನು ಬೈಬೇಕು, ಒಟ್ಟಾರೆ ಕಾಂಗ್ರೆಸ್ ಪಕ್ಷವನ್ನು ಬೈಬೇಕು, Kumaraswamy ಹೊಗಳ್ಬೇಕು. ಮಂಡ್ಯ ಜಿಲ್ಲೆಯ ರೈತರ ಬಗ್ಗೆ ಪ್ರೀತಿ ಗೌರವ ಇದ್ದರೆ, ಯುವ ಜನರ ಬಗ್ಗೆ ಗೌರವ ಇದ್ದರೆ, ನಿಮಗೆ ತಾಕತ್ತಿದ್ರೆ, ಗುಂಡಿಗೆ ಇದ್ದರೆ ಹೇಳಿ, ರೇವಣ್ಣಗೆ ಹೇಳಿ, ಏಯ್ ಮುಚ್ಕೊಂಡಿರಪ್ಪ ಅಂಥೇಳಿ. ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ನಮ್ಮ ಪಾಂಡವಪುರದ ಡಾಕ್ಟರ್ ರವೀಂದ್ರ ಅವರು, ರೈತ ನಾಯಕರವರು, ನಮಗೆಲ್ಲ ಪ್ರೀತಿ ಪಾತ್ರವಾದಂಥ ಡಾಕ್ಟರ್ ರವೀಂದ್ರ ಅವ್ರ ಬಗ್ಗೆ ಒಂದೆರಡು ಮೂರು ಪ್ರಶ್ನೆ ಇದೆ ನಂದು. ಕಳೆದ ತಿಂಗಳುಗಳ ಹಿಂದೆ ನಮ್ಮ ನಾಯಕರು, ರಾಜ್ಯದ ಕೃಷಿ ಸಚಿವರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಎನ್ ಚಲುವರಾಯಸ್ವಾಮಿಯವ್ರ ಬಗ್ಗೆ ಭಾಳ ಹಗುರವಾಗಿ ಮಾತಾಡ್ತಿದ್ರು ನಮ್ಮ ಡಾಕ್ಟರ್ ರವೀಂದ್ರ ಅವರು.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.
ನನ್ನ ಕೂಡ ನಮ್ಮ ಹುಡುಗ ದೇವಪ್ಪ ಅವನು ಮುಂದೆ ಜಿಲ್ಲಾ ಪಂಚಾಯತ್ ವಿಭಾಗದಲ್ಲಿ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಬೇಕಪ್ಪ ನೀನು, ನಿನ್ನ ಬಗ್ಗೆ ಭಾಳ ಪ್ರೀತಿ ಇದೆ ಅಂತೆಲ್ಲ ಭಾಳ ಅನುಕಂಪದ ಮಾತಾಡಿದರು. ರವೀಂದ್ರಣ್ಣವರೇ, ಡಾಕ್ಟ್ರೇ, ನಿಮ್ಮ ಅನುಕಂಪದ ಮಾತು ನನಗೆ ಬೇಕಾಗಿಲ್ಲ. ಯಾಕೆ ಬೇಕಾಗಿಲ್ಲ ನಿಮ್ಮ ಮಾತು ಅಂದರೆ, ನೀವು ನಮ್ಮ ಪಕ್ಷದಲ್ಲಿಲ್ಲ ಅಂದರೆ ನಾವು ಕಾಂಗ್ರೆಸ್ ಪಕ್ಷ, ನೀವು ನಮ್ಮ ಪಕ್ಷದಲ್ಲಿಲ್ಲ. ಯಾಕೆ ಅಂದರೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಒತ್ಕೊಂಡು ಬೈಕೊಂಡು ಹೋದವರು, ಕಾಂಗ್ರೆಸ್ ಪಕ್ಷದ ನಾಯಕರುಗಳನ್ನು ಬೈಕೊಂಡು ಹೋದವರು, ನಿಮಗೆ ನಮ್ಮ ಬಗ್ಗೆ ಅನುಕಂಪದ ಮಾತಾಡೋದು ಬೇಕಾಗಿಲ್ಲ. ಅದನ್ನು ನಾನು ಕಡಾಖಂಡಿತವಾಗಿ ಖಂಡಿಸ್ತೇನೆ ಮತ್ತು ಅದನ್ನು ನಾನು ಒಪ್ಪಲಿಕ್ಕೆ ರೆಡಿ ಇಲ್ಲ. ಈಗ ನೀವು ನಮ್ಮ ಕೃಷಿ ಸಚಿವರು ಮಂಡ್ಯ ಜಿಲ್ಲೆಗೆ ಒಂದು ಕೃಷಿ ವಿಶ್ವವಿದ್ಯಾನಿಲಯವನ್ನು ಕಾಡಿ ಬೇಡಿ ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ಕಾಡಿ ಬೇಡಿ ತಂದಿದ್ದಾರೆ. ಅದನ್ನು ನೀವು ಒಪ್ಪಬೇಕು ಮತ್ತು ಅಪ್ಕೋಬೇಕು, ಅದನ್ನು ಮೆಚ್ಚುಗೆ ನಾಲ್ಕು ಮಾತನ್ನು ಆಡಬೇಕು. ನೀವು ನಾನು ರೈತ ನಾಯಕ, ನಾನು ರೈತ ಪರವಾಗಿರೋನು, ಶುಗರ್ ಫ್ಯಾಕ್ಟ್ರಿ ಉಳ್ಕೋಬೇಕು, ಇಲ್ಲಿ sumaltha ಗೆಲ್ಲಬೇಕು ಅಂತೇಳಿ ಪಾದಯಾತ್ರೆ ಎಲ್ಲ ಮಾಡಿದ್ರಿ. ನಾನು ರೈತ ನಾಯಕ, ರೈತರ ಪರ ಇದ್ದೀನಿ, ನಾನು ಎಲ್ಲ ಕಡೆ ಸಸಿ ನೆಡೋದ್ರ ಮೂಲಕ ನಾನು DK Shivakumar ನಮ್ಮ ನಾಯಕರು, ಕಾಂಗ್ರೆಸ್ ಪಕ್ಷ ನಮ್ಮ ನಾಯಕತ್ವವನ್ನು ವಹಿಸಿದೆ, ರಾಹುಲ್ ಗಾಂಧಿಯವರು ನಮ್ಮ ನಾಯಕರು ಅಂತೆಲ್ಲ, ಚಲುವರಾಯಸ್ವಾಮಿಯವರು ನಮ್ಮ ನಾಯಕರು ಅಂತ ಹೇಳ್ತಿದ್ದಂಥ ನೀವು ಇವತ್ತು ಕೃಷಿ ವಿಶ್ವವಿದ್ಯಾನಿಲಯ ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾನ್ಯ ಕೃಷಿ ಸಚಿವರು ಚಲುವರಾಯಸ್ವಾಮಿಯವರು ಮಂಡ್ಯ ಜಿಲ್ಲೆಗೆ ತಂದಿದ್ದಾರೆ. ಅವರು ಕಾಲ್ಗೆ ಚಕ್ರ ಕಟ್ಕೊಂಡು ಇಡೀ ಜಿಲ್ಲೆಯನ್ನು ಸುತ್ತಾ ಇದ್ದಾರೆ. ನೀವು ಡಾಕ್ಟರ್ ರವೀಂದ್ರ ಅವರೇ ಅವ್ರ ಬಗ್ಗೆ ಒಂದು ಒಳ್ಳೆಯ ಮಾತನಾಡ್ತಾ ಇಲ್ಲ. ಕೃಷಿ ಸಚಿವರು ಕೃಷಿ ವಿಶ್ವವಿದ್ಯಾನಿಲಯ ತಂದಿದ್ದಾರೆ, ಇಡೀ ದೇಶಕ್ಕೆ ನಮ್ಮ ಮಂಡ್ಯ ಜಿಲ್ಲೆ ಪರಿಚಯ ಆಗ್ತಾಯಿದೆ, ನಮ್ಮ ಮಂಡ್ಯ ಜಿಲ್ಲೆಯ ರೈತರಿಗೆ ಒಳ್ಳೆಯದಾಗ್ತಾಯಿದೆ, ನಮ್ಮ ಮಂಡ್ಯ ಜಿಲ್ಲೆಯ ಯುವಕರಿಗೆ, ಯುವ ಜನತೆಗೆ ಒಳ್ಳೆಯದಾಗ್ತಾಯಿದೆ, ನಮ್ಮ ಮಂಡ್ಯ ಅಂತೇಳಿದ್ರೆ ಇಡೀ ಇಂಡಿಯಾಗೆ ಗೊತ್ತಾಗ್ತಾ ಇದೆ ಅಂತ ನೀವು ಒಂದು ಪ್ರಶಂಸೆಯ ಮಾತನಾಡಬೇಕಾಗಿತ್ತು. ಮಾತು ಆಡೋದಿರಲಿ, ಸೈಡ್ಗೆ ಇಡೋಣ. ನೀವು MP ಚುನಾವಣೆಯಲ್ಲಿ ಲೋಕಸಭೆಯಲ್ಲಿ ಗೆಲ್ಸಿದ್ರಲ್ಲ ಮಾನ್ಯ Kumaraswamy ಅವ್ರನ್ನ, ಮಂಡ್ಯ ಜಿಲ್ಲೆಯಲ್ಲಿ ಗೆಲ್ಸೋದ್ರ ಜೊತೆಗೆ ಕೇಂದ್ರ ಸಚಿವರು ಬೇರೆ ಆದ್ರಲ್ಲ, ಅವರು ಇಡೀ ಕೋಮುವಾದಿ ಪಕ್ಷ BJP ಇಡೀ ದೇಶವನ್ನು ಅತ್ತೂರಿಸುತ್ತೆ, ಮನಸ್ಸು ಮನಸ್ಸನ್ನು ಒಡೆದು ಆಳುತ್ತೆ ಅಂತ ಹೇಳ್ತಿದ್ರಲ್ಲ ಮಾನ್ಯ Kumaraswamy ಯವರು, ಇವತ್ತು ಅಂಥದ್ದೇ ಪಕ್ಷವನ್ನು ಅಪ್ಕೊಂಡು ತಪ್ಕೊಂಡಿದ್ದಾರಲ್ಲ, ನೀವು ಕೂಡ ಅದರಲ್ಲಿ ಒಂದು ಭಾಗ ಆಗಿದ್ದೀರಲ್ಲ, ಅವ್ರಿಗೆ ಸಪೋರ್ಟ್ ಮಾಡಿ. ಅವರು ಕೂಡ ಇದನ್ನು ಕೃಷಿ ವಿಶ್ವವಿದ್ಯಾನಿಲಯ ನಮ್ಗೆ ಬೇಕಿತ್ತು, ಇದು ಅಗತ್ಯ ಇತ್ತು ಅಂತ ಅವರೂ ಹೇಳ್ತಿಲ್ಲ, ಅದರಲ್ಲಿ ನೀವು ಅದನ್ನು ಹೇಳ್ತಿಲ್ಲ. ಇದರ ಅರ್ಥ ಏನು? ನಿಮಗೆ ರೈತರ ಬಗ್ಗೆ ಕಾಳಜಿ ಇಲ್ಲ, ಬರೀ ರಾಜಕೀಯ ಮಾಡೋದೇ ನಿಮ್ಮದು ಉದ್ದೇಶ. ಚಲುವರಾಯಸ್ವಾಮಿಯವ್ರನ್ನ ಬೈಬೇಕು, ಕಾಂಗ್ರೆಸ್ ಪಕ್ಷದವ್ರನ್ನ ಬೈಬೇಕು, ನರೇಂದ್ರ ಸ್ವಾಮಿ ಅವ್ರನ್ನ ಬೈಬೇಕು, ಗಣಿಗರವಿಯನ್ನು ಬೈಬೇಕು, ಒಟ್ಟಾರೆ ಕಾಂಗ್ರೆಸ್ ಪಕ್ಷವನ್ನು ಬೈಬೇಕು, Kumaraswamy ಹೊಗಳ್ಬೇಕು. ಇದರಲ್ಲಿ ಅರ್ಥ ಏನು ಅಂತ ಗೊತ್ತಾಯ್ತಲ್ಲ. ಈ ಮುಂದಿನ ದಿನಗಳಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಜನತೆ ಅವ್ರಿಗೆ ಅರ್ಥ ಆಗುತ್ತೆ, Kumaraswamy ಯಾಕೆ ಗೆಲ್ಸಿದ್ವಪ್ಪ ಇಲ್ಲಿ, ಅವನ ಅಗತ್ಯ ಏನಿತ್ತು ಇಲ್ಲಿ ಅಂತ. Kumaraswamy ಏನು ಮಾಡ್ತಾಯಿದ್ದಾರೆ ಇಲ್ಲಿ ಗೆದ್ದು? ಸೆಂಟ್ರಲ್ ಮಿನಿಸ್ಟ್ರು ಬೇರೆ, ಭಾರಿ ಕೈಗಾರಿಕಾ ಸಚಿವರು ಬೇರೆ. ಯಾವ ಪುರುಷತ್ವಕ್ಕೆ ಸಾವಿರಾರು ಜನ ನಮ್ಮ ಹೆಣ್ಮಕ್ಳು, ಸಾವಿರ ಜನ ಯುವಕರು ದಿನ ಟ್ರೈನಲ್ಲಿ ನೋಡ್ರಿ ಮಿಸ್ಟರ್ ರವೀಂದ್ರ ಅವರೇ, ನೋಡ್ರಿ, ಬೆಳಿಗ್ಗೆ ಬನ್ನಿರಿ, 6:30ಯಿಂದ ಸ್ಟಾರ್ಟ್ ಮಾಡಿ ಅಲ್ಲಿ ನಿಂತ್ಕೊಳ್ರಿ ಕೈ ಕಟ್ಕೊಂಡು, ಎಷ್ಟು ಜನ ಹೋಗ್ತಾರೆ, ಸಾವಿರಾರು ಜನ ಹೆಣ್ಮಕ್ಳು, ಸಾವಿರಾರು ಜನ ಯುವಕರು ಹೋಗ್ತಾಯಿದ್ದಾರೆ. ಮಾಡಿ ಏನಾದ್ರು ಕೈಗಾರಿಕೆಗಳು ಮಾಡಿ, ಆಗ್ತಾಯಿಲ್ಲ ನಿಮ್ಮ ಕೈಲಿ. ಅದಿರಲಿ, ಕೃಷಿ ವಿಶ್ವವಿದ್ಯಾನಿಲಯ ಬಂದಿದೆ, ಅದನ್ನು ನಾವು ಒಪ್ಪಬೇಕು ಅಂತ ಒಂದು ಮಾತು ಕೂಡ ನೀವು ಹೇಳ್ತಾ ಇಲ್ವಲ್ಲ, ಇದ್ರ ಉದ್ದೇಶ ಏನು? ಅಲ್ಲಿ ಹಾಸನದಲ್ಲಿ ಮಾಜಿ ಸಚಿವ ರೇವಣ್ಣವರು ಇದನ್ನು ವಿರೋಧ ಮಾಡ್ತವ್ರೆ, ಗಲಾಟೆ ಮಾಡ್ತವ್ರೆ. ನೀವು ಅದನ್ನು ಕೇಳ್ತಾ ಇಲ್ಲ, ಖಂಡಿಸ್ತಿಲ್ಲ. ಯಾಕೆ ಯಾಕೆ ಡಾಕ್ಟ್ರೇ ಕೇಳ್ತಾ ಇಲ್ಲ ಯಾಕೆ? ಅದೇ ಬೇರೆ ವಿಚಾರ ಇದ್ದರೆ ನೀವು ಬಾಯಿ ಬಡ್ಕೊಬಿಡೋರಿ. ಈಗ ಯಾಕೆ ಬಾಯಿ ಬಡ್ಕೋತಾ ಇಲ್ಲ? ಏಯ್ ರೇವಣ್ಣ ಯಾಕಪ್ಪ ನಮಗೆ ಬೇಕು ಕಣೆಯ ಅಂತ ಹೇಳ್ತಾ ಇಲ್ಲ ಯಾಕೆ? Kumaraswamy ಯಾಕೆ ಕೇಳ್ತಾ ಇಲ್ಲ? ನಮ್ಮ ಮಂತ್ರಿ, ನಮ್ಮ MP, ನಮ್ಮ ಕೈಗಾರಿಕಾ ಸಚಿವ ಯಾಕೆ ಕೇಳ್ತಾ ಇಲ್ಲ? ಏಯ್ ಸುಮೀರಪ್ಪ ಯಾಕಪ್ಪ, ಅಣ್ಣ ಅಣ್ಣ ತಾನೇ ಅವನು, ಯಾಕೆ ಕೇಳ್ತಾ ಇಲ್ಲ? ಇದೆಲ್ಲ ರಾಜಕೀಯ ಮಾಡೋದು ಬಿಟ್ಟು ನಿಜವಾಗಿ ನಿಮಗೆ ರೈತರ ಬಗ್ಗೆ ಕಾಳಜಿ ಇದ್ದರೆ, ನಮ್ಮ ಮಂಡ್ಯ ಜಿಲ್ಲೆ ಬಗ್ಗೆ ಪ್ರೀತಿ ಗೌರವ ಇದ್ದರೆ, ಮಂಡ್ಯ ಜಿಲ್ಲೆಯ ಜನತೆ ಬಗ್ಗೆ ಗೌರವ ಪ್ರೀತಿ ಇದ್ದರೆ, ಮಂಡ್ಯ ಜಿಲ್ಲೆಯ ರೈತರ ಬಗ್ಗೆ ಪ್ರೀತಿ ಗೌರವ ಇದ್ದರೆ, ಯುವ ಜನರ ಬಗ್ಗೆ ಗೌರವ ಇದ್ದರೆ, ನಿಮಗೆ ತಾಕತ್ತಿದ್ರೆ, ಗುಂಡಿಗೆ ಇದ್ದರೆ ಹೇಳಿ, ರೇವಣ್ಣಗೆ ಹೇಳಿ, ಏಯ್ ಮುಚ್ಕೊಂಡಿರಪ್ಪ ಅಂಥೇಳಿ ಹೇಳೋಕ್ಕಾಗುತ್ತಾ? ಕಾದು ನೋಡ್ತೀವಿ. ಎಲ್ರಿಗೂ ನಮಸ್ಕಾರ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.